ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಪೂಜಾ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಅವರ ಕಮೆಂಟ್ನ ವಿಚಾರ ಈ ರೀತಿಯಾಗಿ ಇದೆ. ಮೈ ಮೇಲೆ ದೇವರು ಬಂದಂತೆ ಆಗತ್ತೆ. ಇದು ದೇವರು ಬರ್ತಕ್ಕಂಥದ್ದು ಕುಂಡಲಿನಿ ಶಕ್ತಿ ಜಾಗೃತಿಯಲ್ಲಿ ಏನು ಚಕ್ರ ಜಾಗೃತಿ ಆಗತ್ತಲ್ಲ, ಆ ಕಾರಣದಿಂದ ಮೈ ಮೇಲೆ ದೇವರು ಬಂದಂತೆ ಆಗತ್ತಾ, ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಒಂದು ಉತ್ತಮವಾದಂಥ ಕಮೆಂಟ್ ಮಾಡಿದ್ದಾರೆ. ಈಗಾಗಲೇ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ದೇವರಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಡಿಯೋ ಲಭ್ಯ ಇದೆ. ಆದರೂ ಈ ಒಂದು ಮನುಷ್ಯನಲ್ಲಿ ಯಾರು ಧ್ಯಾನಾಭ್ಯಾಸವನ್ನು ಮಾಡ್ತಾ ಇರ್ತಾರೆ ಅವರಲ್ಲಿ ಗೊಂದಲ ಇರುತ್ತೆ. ಈ ಒಂದು ಗೊಂದಲದ ನಿವಾರಣೆಗೆ ಈ ವಿಡಿಯೋದಲ್ಲಿ ವಿಷಯ ನೋಡೋಣ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ವಿಡಿಯೋದ ನೋಟಿಫಿಕೇಶನ್ ತಕ್ಷಣ ಲಭ್ಯ ಆಗುತ್ತೆ. ಅಪ್ಲೋಡ್ ಮಾಡಿದ ತಕ್ಷಣ ತಕ್ಷಣ ಹೊಸ ಹೊಸ ವಿಷಯ ತಿಳಿಬೋದು, ಹೊಸ ಹೊಸ ಜ್ಞಾನವನ್ನು ಪಡಿಬೋದು ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ಮುಂದುವರಿಯೋಣ. ಇವರು ಕಮೆಂಟ್ ಮಾಡಿರ್ತಕ್ಕಂಥ ವಿಷಯದಲ್ಲಿ ಗಮನಿಸಿ, ಮೈ ಮೇಲೆ ದೇವರು ಬಂದಂತೆ ಆಗತ್ತೆ. ನಂತರದಲ್ಲಿ ಇದು ಧ್ಯಾನಾಭ್ಯಾಸದ ಕಾರಣದಿಂದ ಚಕ್ರ ಜಾಗೃತಿಯಿಂದ ಆಗ್ತಕ್ಕಂಥದ್ದೇ ಎಂಬತಕ್ಕಂಥ ಪ್ರಶ್ನೆ ಬರುತ್ತೆ. ಇಲ್ಲಿ ಮೂಲಾಧಾರ ಚಕ್ರದ ಜಾಗೃತಿಯನ್ನು ಉದಾಹರಣೆಗೆ ತಗೊಳ್ಳೋಣ. ಇಲ್ಲಿ ಗಣಪತಿ ವಾಸ, ಹಾಗೆಯೇ ಸಿದ್ಧಿ ಬುದ್ಧಿ ಗಣಪತಿಯ ಪತ್ನಿಯರು. ಹಾಗಿದ ಮೇಲೆ ಜ್ಞಾನ ಎಂಬತಕ್ಕಂಥದ್ದು ಗಣಪತಿ ಜೊತೆ ಜೊತೆಗೆ ಇರುತ್ತೆ. ಸಿದ್ಧಿಬುದ್ಧಿಯರ ಸ್ಥಾನ ಅಲ್ಲಿಲ್ಲದಿದ್ದಂತಹ ಸಂದರ್ಭದಲ್ಲೂ ಕೂಡ ಗಣಪತಿ ಅನುಗ್ರಹ ಕೃಪೆ ಎಂಬತಕ್ಕಂಥದ್ದು ಪ್ರಾಪ್ತಿ ಆಗುತ್ತೆ. ಹಾಗೆ ಜೊತೆಗೆ ಯೋಗಿನಿಯರು ಕೂಡ ಇರ್ತಕ್ಕಂಥದ್ದನ್ನು ನೀವು ಕಾಣ್ತೀರಿ. ಹೀಗಿದ್ದ ಮೇಲೆ ಜಾಗೃತಿ ಎಂಬತಕ್ಕಂಥದ್ದು ಏನಾಗ್ತಾ ಇರುತ್ತೆ, ಇದು ದೇವರು ಬಂದಂತೆ ಆಗ್ತಕ್ಕಂಥದ್ದು. ಅಂದರೆ ಮನುಷ್ಯ ಸ್ವಯಂ ಅಹಂ ಬ್ರಹ್ಮಾಸ್ಮಿ, ಬ್ರಹ್ಮನ ಅಂಶ. ಆ ಮನುಷ್ಯನಿಗೆ ಏನೋ ಮನುಷ್ಯ ಆಸ್ಪತ್ರೆಗೆ ಹೋಗಿದ್ದಾನೆ. ಆಸ್ಪತ್ರೆಗೆ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಅರವಳಿಕೆ ಮದ್ದು ಅಂತ ಕೊಡ್ತಾರೆ. ಅಂದರೆ ಅರ್ಧ ಎಚ್ಚರ, ಅರ್ಧ ಮಂಕಾಗ್ತಕ್ಕಂಥದ್ದು, ಮರವು. ನಂತರದಲ್ಲಿ ಮನುಷ್ಯನಿಗೆ ಅತಿಯಾಗಿ ಸುಸ್ತಾಗ್ಬಿಟ್ಟಿರುತ್ತೆ, ನಿದ್ದೆಯನ್ನು ಮಾಡ್ತಾರೆ. ನಿದ್ದೆ ಮಾಡ್ತಾ ಇರುತ್ತೆ ಹೊರತು ದೇಹ, ಆ ಜೀವ ವಿಶ್ರಾಂತಿಯನ್ನು ಪಡಿತಾ ಇರುತ್ತೆ ಹೊರತು ಸತ್ತೋಗಿರೋದಿಲ್ಲ. ಅಂದರೆ ಅದು ಅರ್ಧ ಜೀವಿತ ಸ್ಥಿತಿ. ಮತ್ತೊಂದು ಅಂಶವನ್ನು ಗಮನಿಸ್ಬೋದು ಅಂತ ಅಂದರೆ, ಒಂದು ಅರವಳಿಕೆ ಮದ್ದು ಕೊಟ್ಟಿದ್ದಾಗ, ಮತ್ತೊಂದು ಈ ಜೀವ ವಿಶ್ರಾಂತಿಯನ್ನು ಪಡೆಯುವಾಗ, ನಂತರದ ಸಂದರ್ಭದಲ್ಲಿ ಯಾವುದೋ ಕಾರಣಕ್ಕೆ ಜೀವವನ್ನು ತಾಂತ್ರಿಕ ಕಾರ್ಯಾದಿಗಳಲ್ಲಿ ವಶಕ್ಕೆ ತೆಗೆದುಕೊಂಡು ಅದರ ಬುದ್ಧಿಯ ಬಂಧನ ಮತ್ತು ಆ ಒಂದು ಜೀವದ ಬಂಧನ ಯಾವುದೇ ಕಾರ್ಯಾವಳಿಗಳನ್ನು ಮಾಡದಂತೆ ಸ್ಥಗಿತ ಮಾಡಿದ್ದರೆ, ಈ ಒಂದು ಮೂರು ಸಂದರ್ಭಗಳಲ್ಲಿ ವಿಶೇಷವಾಗಿ ಅರೆಜಾಗೃತಿ ಅಂದರೆ ಜೀವ ಸತ್ತೋಗಿರೋದಿಲ್ಲ, ಬಂಧನಕ್ಕೊಳಗಾಗಿರುತ್ತೆ. ಇನ್ನೊಂದು ಅರವಳಿಕೆ ಮದ್ದು ಚಿಕಿತ್ಸೆಗೋಸ್ಕರ ಕೊಟ್ಟಿರ್ತಾರೆ ಅಂದ್ಕೊಳ್ಳಿ, ಇನ್ಯಾವುದೋ ತೊಂದರೆ ಕೂಡ ಏನು ಕೊಟ್ಟಿರ್ತಾರೆ, ಒಟ್ಟಾರೆ ಒಂದು ಸಂದರ್ಭ ತಗೊಳ್ಳಿ.
ಆಗಲೂ ಕೂಡ ಅರೆ ಜಾಗೃತಿ. ನಿದ್ದೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮನುಷ್ಯ ಸತ್ತೋಗಿರಲ್ಲ, ಅರೆ ಜಾಗೃತಿ. ಹೀಗಿದ್ದಂತಹ ಸಂದರ್ಭದಲ್ಲಿ ನೀವು ಗಮನಿಸಿ, ನೀವು ಜೀವ ಅಲ್ಲವೇ? ಔಷಧಿ ಕೊಟ್ಟರೆ ಜೀವ ನಷ್ಟ ಆಗೋದಿಲ್ಲ, ಜೀವಕ್ಕೆ ಎಚ್ಚರ ಇರೋದಿಲ್ಲ. ನಿದ್ದೆ ಮಾಡುವಾಗಲೂ ಕೂಡ ಅಷ್ಟೇ ವಿಶ್ರಾಂತಿ ಬೇಕು. ಎದ್ದು ಓಡಾಡ್ತಾ ಇರೋದಿಲ್ಲ, ಆದರೆ ಎಚ್ಚರ ಇರುತ್ತೆ. ಯಾರಾದರೂ ಕರೆದ್ರೆ ಆ ಓ ಅಂತಾರೆ ಮನುಷ್ಯ ಅಲ್ವಾ? ಹಾಗೆ ವಶೀಕರಣವನ್ನು ಮಾಡಿದಂಥ ಪಕ್ಷದಲ್ಲಿ ಆ ವಶೀಕರಣದಿಂದ ಬಿಡುಗಡೆ ಮಾಡಿದ್ರೆ ಆ ಜೀವ ಮುಕ್ತ ಆಗುತ್ತೆ ಅಲ್ವಾ? ಅದು ಬಂಧನದಲ್ಲಿದ್ದೆ ಅಂದ ಮಾತ್ರಕ್ಕೆ ಆ ಜೀವ ಯಾವುದೇ ಒಂದು ದೈವಿಕ ಶಕ್ತಿಯನ್ನು ಹೊಂದಿಲ್ಲ ಎಂಬತಕ್ಕಂಥದ್ದಿಲ್ಲ. ಚಿನ್ನವನ್ನು ತಗೊಂಡು ನೀವು ಪೇಪರಲ್ಲಿ ಮುಚ್ಚಿದ್ರೆ ಇದು ಪೇಪರಿಂದ ಮುಚ್ಚಿ ಹೋಗಿದ್ದು, ಇದು ಚಿನ್ನ ಅಲ್ಲ ಅನ್ಲಿಕ್ಕಾಗತ್ತೆ. ವಜ್ರವನ್ನು ತಗೊಂಡು ಯಾವುದಾದ್ರೂ ಪ್ಲಾಸ್ಟಿಕಲ್ಲಿ ಪ್ಲಾಸ್ಟ್ ಮಾಡಿಬಿಟ್ಟಿದ್ರೆ, ಪ್ಲಾಸ್ಟರಲ್ಲಿ ಪ್ಲಾಸ್ಟ್ ಮಾಡಿಬಿಟ್ಟಿದ್ರೆ ಅದನ್ನು ವಜ್ರ ಅನ್ಲಿಕ್ಕಾಗೋದಿಲ್ವಾ? ಪೇಪರು ಸುತ್ತಿದ್ರೂ ಕೂಡ ಚಿನ್ನವೇ, ಪ್ಲಾಸ್ಟರನ್ನು ಸುತ್ತಿದ್ರೂ ಕೂಡ ವಜ್ರವೇ. ಹೀಗಿದ್ದಾಗ ಜೀವ ಎಂಬತಕ್ಕಂಥದ್ದೇನಿದೆ ಅದಕ್ಕೆ ಆಧಾರ ಇರ್ತಕ್ಕಂಥದ್ದು ಆತ್ಮ. ಹಾಗಾಗಿ ಯಾವುದೇ ಸಂದರ್ಭದಲ್ಲಿ ಅರೆಸ್ಥಿತಿಯ ಜಾಗೃತಿಯಲ್ಲಿದ್ದಂತಹ ಸಂದರ್ಭದಲ್ಲೂ ಅದು ಆತ್ಮನೇ, ಜೀವಿತಾನೇ, ದೈವಿಕ ಶಕ್ತಿಯೇ, ಅಹಂ ಬ್ರಹ್ಮಾಸ್ಮಿ. ಹೀಗಿದ್ದಾಗ ಯಾವಾಗ ಜೀವಕ್ಕೆ ಎಚ್ಚರ ಆಗುತ್ತೆ, ಈಗ ಅರವಳಿಕೆ ಮದ್ದು ಚಿಕಿತ್ಸೆ ಮುಗ್ದಾಯ ಆಗ್ಬಿಟ್ಟಿದೆ, ಅದ್ರ ಟೈಮಿಂಗ್ಸ್ ಏನು ಇಂಜೆಕ್ಷನ್ ನಿಂದಿರುತ್ತೆ ಅದು ಮುಗ್ದೋಗ್ಬಿಟ್ಟಿದೆ, ಜೀವ ಎಚ್ಚರ ಆಯಿತು. ಈಗ ಎಚ್ಚರ ಆದ್ರದ್ದು ಮೊದಲು ಸತ್ತೋಗಿತ್ತು ಅಂತಾನ ಇಲ್ಲ ಅಲ್ವಾ? ಈಗ ವಶೀಕರಣದಿಂದ ಬಂಧನದಿಂದ ಮುಕ್ತ ಆಯಿತು, ಜೀವ ಬಿಡುಗಡೆ ಆಗಿದ್ದು, ಮನುಷ್ಯ ಎಚ್ಚರ ಆದ ಅಲ್ವಾ? ಈ ಸ್ಥಿತಿಯಲ್ಲಿ ಏನು ಕಾಣ್ತೀರಾ? ನಾನು ಜೀವಿತವಾಗಿದ್ದೀನಿ ಅಂತ ಅನ್ನೋದನ್ನು ಕಾಣ್ತೀರಾ? ಹಾಗಿದ್ದಾಗ ಯಾರು ಧ್ಯಾನಾಭ್ಯಾಸವನ್ನು ಮಾಡ್ತಾರೆ, ಚಕ್ರ ಜಾಗೃತಿ ಆಗಿರುತ್ತೆ. ಚಕ್ರ ಜಾಗೃತಿಯಾದಾಗ ನಿಮ್ಮ ಸ್ಥಿತಿ, ನಿಮ್ಮ ದೈವಿಕ ಸ್ಥಿತಿ, ಆ ಚಕ್ರದಲ್ಲಿನ ದಿವ್ಯಶಕ್ತಿಯ ಜಾಗೃತಿ ಎರಡು ಒಟ್ಟೊಟ್ಟಿಗಾಗತ್ತೆ. ಇದರರ್ಥ ಹೊರಗಡೆಯಿಂದಾನೇ ಬಂದು ದೈವಿಕ ಶಕ್ತಿ, ನೀವು ಪೂಜೆ ಮಾಡುವ ದೈವಿಕ ಶಕ್ತಿ, ನೀವು ಮಂತ್ರ ಹೇಳುವ ದೈವಿಕ ಶಕ್ತಿ, ಅಥವಾ ನಿಮ್ಮ ಇಷ್ಟ ದೇವರು, ಅಥವಾ ನಿಮ್ಮ ಮನೆ ದೇವರು, ಕುಲದೇವರು, ಅಥವಾ ನಿಮ್ಮ ಪಿತೃ ಯಾರಾದರೂ ಆ ರೀತಿಯಾಗಿ ಸಕಾರಾತ್ಮಕವಾಗಿ ಪ್ರಕಾಶಮಾನವಾಗಿ ಅಂಥ ಸಕಾರಾತ್ಮಕ ಪಿತೃಸ್ಥಿತಿಯನ್ನು ಪಡ್ಕೊಂಡಿದ್ರೆ, ಅಂದರೆ ಈ ದೇಹಕ್ಕೆ ಆತ್ಮಭಾವಕ್ಕೆ ಸಂಬಂಧಪಟ್ಟಂತೆ ಮುಕ್ತವಾಗಿರ್ಬೇಕು ಅವರು. ಬದಲಿಗೆ ನಕ್ಷತ್ರ ರೂಪದಲ್ಲಿ, ಪ್ರಕಾಶಮಾನ ರೂಪದಲ್ಲಿ, ನಮ್ಮ ಸೂರ್ಯದೇವನಂತೆ ಪ್ರಕಾಶಮಾನ ರೂಪದಲ್ಲಿ ಇರ್ಬೇಕು ನಿಮ್ಮ ಪೂರ್ವಜರು. ಅವರೇನಾದರೂ ಪ್ರವೇಶ ಹೊರಗಡೆಯಿಂದ ಮಾಡಿದ್ದಾರಂತ, ಆ ರೀತಿಯಾಗಿ ಹೊರಗಡೆಯಿಂದ ಪ್ರವೇಶ ಮಾಡೋದು ಬೇರೆ.
ಬದಲಿಗೆ ಮನುಷ್ಯನಿಗೆ ದೇವರು ಬಂದಂತೆ ಆಗತ್ತೆ. ಇದು ನೀವು ಬೇರೆ ದೈವಿಕ ಆಚರಣೆ ಮಾಡ್ತಾ ಇದ್ರೆ, ಆ ರೀತಿಯಾಗಿ ಅವರನ್ನು ಕುರಿತು ನೀವು ಧ್ಯಾನವನ್ನು ಮಾಡ್ತಾ ಇದ್ರೆ ಆಗ ಅದು ಪ್ರವೇಶ ಆಗಿರುತ್ತೆ, ಅದು ಸರಿ. ಆದರೆ ನಾನು ಹೇಳ್ದಂತೆ ಯಾವ ವಿಧಾನದಲ್ಲೂ ನೀವಿಲ್ಲ. ಹೀಗಿದ್ದಾಗ ಧ್ಯಾನಾಭ್ಯಾಸ ಮಾಡ್ತಾ ಇರ್ತೀರಿ. ಹಾಗಾಗಿ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನಾಯಿತು? ನೀವು ನಿದ್ದೆಯಿಂದ ಎಚ್ಚರಾಗಿ ಅರವಳಿಕೆ ಮದ್ದು ಏನು ತಗೊಂಡಿದ್ರೆ ಅದರಿಂದ ಎಚ್ಚರಾದ್ರಿ, ನಿಮಗೆ ಬಂಧನ ಏನು ಮಾಡಲಾಗಿತ್ತು ಅದರಿಂದ ಎಚ್ಚರಾದ್ರಿ. ಈಗ ಧ್ಯಾನಾಭ್ಯಾಸದಲ್ಲಿ ಕುಂಡಲಿನಿ ಶಕ್ತಿ ಜಾಗೃತಿಯಲ್ಲಿ ಚಕ್ರ ಜಾಗೃತಿ ಆದಾಗ ಅಲ್ಲಿ ದೈವಿಕ ಶಕ್ತಿ ಇದ್ದೇ ಇರುತ್ತೆ, ಗುಣ ಸೌಂದರ್ಯ ನಿಮ್ಮಲ್ಲಿ ಬಂದೇ ಬರುತ್ತೆ. ಆ ಜ್ಞಾನೋದಯ ಎಂಬತಕ್ಕಂಥದ್ದು ಆಗಿಯೇ ಆಗುತ್ತೆ. ಗಣಪತಿ ಆ ಒಂದು ಸಂಪೂರ್ಣತೆಯನ್ನು ಹೊಂದಿದೆ. ಪರಬ್ರಹ್ಮ ಗಮನಿಸಿ, ಗಣಪತಿ ಪರಬ್ರಹ್ಮನ ಸ್ವರೂಪ. ಹಾಗಾಗಿ ಯಾವಾಗ ಆ ಸ್ಥಾನ ಜಾಗೃತಿ ಆಗತ್ತೆ, ಆ ಜಾಗೃತಿ ಆದಂತಹ ಸಂದರ್ಭ ನಿಮ್ಮ ದೈವತ್ವದ ಸ್ಥಿತಿಯನ್ನು ಕಾಣಿಸುತ್ತೆ. ಅದಕ್ಕೆ ಎಲ್ಲೂ ಹುಡುಕಬೇಡಿ ನಿಮ್ಮನ್ನು. ನೀವು ಲಕ್ಷ ಕೊಟ್ಟು ಖರೀದಿ ಮಾಡಬೇಡಿ ಯಾವುದೇ ಒಂದು ಮಾಪನಗಳನ್ನು, ಇನ್ಸ್ಟ್ರುಮೆಂಟನ್ನು. ಅದಕ್ಕೆ ನಿಮ್ಮ ಹತ್ರ ಹಣ ಇಲ್ಲದೆ ಇರ್ಬೋದು, ಕರ್ಮ ಏನೇನು ತಂದಿರ್ತೀರೋ ಅದಕ್ಕೆ ಅನುಕೂಲ ಇದೆಯೋ ಇಲ್ವೋ ಅಂತೇಳಿ ಭಗವಂತ ಏನು ಮಾಡಿದ್ದಾನೆ, ಮನುಷ್ಯನನ್ನೇ ತಕ್ಕಡಿಯನ್ನಾಗಿ, ಮನುಷ್ಯನನ್ನೇ ಮಾಪನವನ್ನಾಗಿ ಮಾಡಿ, ಮನುಷ್ಯನನ್ನೇ ಇನ್ಸ್ಟ್ರುಮೆಂಟಾಗಿ ಮಾಡಿದ್ದಾನೆ. ಅಂದರೆ ಸಾಧನಗಳು ಯಾರು? ಮನುಷ್ಯ. ಯಾರ ಸಾಧನಗಳು? ಎಲ್ಲಿ ಹುಡ್ಕೋದು ಬೇಕಾಗಿಲ್ಲ, ಯಾರ ಆಶ್ರಯ ಪಡೆಯೋದು ಬೇಕಾಗಿಲ್ಲ, ಯಾರ ಕರುಣೆ ಬೇಕಾಗಿಲ್ಲ, ಯಾರ ಮಾರ್ಗದರ್ಶನ ಬೇಕಾಗಿಲ್ಲ. ಆತ್ಮವೇ ಗುರು, ಅರಿವೇ ಗುರು, ಆತ್ಮಕ್ಕೆ ಪರಮಾತ್ಮನೇ ಗುರು. ಹೀಗಿದ್ದಾಗ ಯಾವ ತಕ್ಕಡಿ ಬೇಕಾಗಿಲ್ಲ, ಯಾವ ಮಾಪನ ಬೇಕಾಗಿಲ್ಲ, ಯಾವ ಸಾಧನಗಳು ಬೇಕಾಗಿಲ್ಲ. ನೀವೇ ಸಾಧನ, ನೀವೇ ಮಾಪನ, ನೀವೇ ತಕ್ಕಡಿ. ಎಲ್ಲಿ ಲಭ್ಯ ಆಗುತ್ತೆ? ಧ್ಯಾನವನ್ನು ಮಾಡುವ ಮೂಲಕ. ಪಂಚಭೂತಗಳು ಅಂದರೆ ಆ ದೈವಶಕ್ತಿಗಳ ಅನುಗ್ರಹ ಕೃಪೆಯನ್ನು ನೀವು ಧ್ಯಾನಿಸಿದ್ದೀರಿ ಮೊದಲೇ. ಆ ಕಾರಣದಿಂದ ನಿಮಗೆ ಈ ಒಂದು ದೇಹ ಪ್ರಾಪ್ತಿಯಾಗಿದೆ. ತತ್ವಗಳೆಲ್ಲವನ್ನು ಕೂಡ ಸಂಯೋಜನೆಯನ್ನು ಮಾಡಿದರೆ, ತತ್ವಗಳೆಲ್ಲವನ್ನು ಕೂಡ ಸಂಯೋಜನೆಯನ್ನು ಮಾಡಿದರೆ ಆಗ ಆತ್ಮಸ್ವರೂಪ ಎಂಬತಕ್ಕಂಥದ್ದು ಪ್ರಾಪ್ತಿಯಾಗತ್ತೆ. ಇದಕ್ಕೆ ಆಂತರಿಕ ಜ್ಞಾನ, ಆತ್ಮ ಸಾಕ್ಷಾತ್ಕಾರ ಎಂದು ಕರೀತೇವೆ ನಾವು. ಯಾವಾಗ ಜೀವ ಧ್ಯಾನಾಭ್ಯಾಸವನ್ನು ಮಾಡುತ್ತೆ ಆಗ ತನ್ನ ದೈವಿಕ ಸ್ಥಿತಿಯನ್ನು ಕಾಣುತ್ತೆ. ಆ ದೈವಿಕ ಗುಣಲಕ್ಷಣಗಳು ಬರ್ತಕ್ಕಂಥದ್ದು ಅನ್ಯ ಶಕ್ತಿ ಪ್ರವೇಶಿಸಿದೆ ಎಂಬರ್ಥವಲ್ಲ, ಬದಲಿಗೆ ಆ ಚಕ್ರದ ದೇವತೆ ಜಾಗೃತಿಯಾಗಿದ್ದಾರೆ, ನಿಮ್ಮ ದೈವಿಕ ಗುಣ ಸಂಪತ್ತು ಜಾಗೃತಿಯಾಗಿದೆ.
ಮನುಷ್ಯ ಭಗವಂತನ ಸಂತಾನ. ಹಾಗಾಗಿ ಆ ಗುಣಲಕ್ಷಣಗಳು ಚಿಗುರಿರ್ತವೆ, ಎಚ್ಚರ ಆಗಿರ್ತವೆ. ಆ ಕಾರಣದಿಂದ ಒಳ್ಳೆ ಮಾತನಾಡ್ತಕ್ಕಂಥ ಲಕ್ಷಣಗಳನ್ನು ಕೇಳಿ, ಒಳ್ಳೆ ಮಾತುಗಳನ್ನು ಆಡ್ತಕ್ಕಂಥದ್ದು, ಜೀವಗಳ ಪ್ರತಿ ಕರುಣೆ, ವಾತ್ಸಲ್ಯ, ಸಂಬಂಧಗಳಿಗೆ ವಿಶ್ವಾಸ, ನಂಬಿಕೆ, ಮರ್ಯಾದೆ, ಪ್ರೀತಿ ತೋರ್ತಕ್ಕಂಥದ್ದು, ಮಾತಿನಲ್ಲಿ ಸತ್ಯ, ನಡೆಯಲ್ಲಿ ದೃಢತೆ, ಕಾರ್ಯಗಳಲ್ಲಿ ನಿಶ್ಚಲತೆ, ಗುರಿಯಲ್ಲಿ ಪರಿಪಕ್ವತೆ, ಈ ರೀತಿಯಾದಂಥ ಅಭ್ಯಾಸಗಳು ಏನು ಮನುಷ್ಯನಿಗೆ ಜರುಗುತ್ತವೆ. ಓ, ನನ್ನ ಜೊತೆ ದೈವಿಕ ಶಕ್ತಿ ಇದೆ ಅಥವಾ ನನಗೆ ದೇವರು ಬರ್ತಾ ಇದೆ, ಅದರಿಂದ ಈಗ ಆಗಿದ್ದೇನೆ ಅಂತ ಅನ್ನಿಸ್ಬೋದು ನಿಮಗೆ. ನಾನು ಮೊದಲೇ ಹೇಳಿದಂಥ ಲಕ್ಷಣ ಹೊಂದಿದ್ರೆ, ನೀವು ದೈವಶಕ್ತಿಯನ್ನು ಕುರಿತು ಜಪ ಮಾಡುತ್ತಿದ್ದರೆ ಆಗ ದೈವಶಕ್ತಿ ಅನುಗ್ರಹ ಆಗಿರುತ್ತೆ. ಸಿದ್ಧಿ ಶಕ್ತಿಗೋಸ್ಕರ ಸಾಧನೆಯನ್ನು ಮಾಡ್ತಾ ಇದ್ದರೆ ಆಗ ದೈವಿಕ ಶಕ್ತಿ ಅನುಗ್ರಹ ಆಗಿರುತ್ತೆ. ಇದ್ಯಾವುದೂ ಇಲ್ಲ, ನೀವು ಧ್ಯಾನಾಭ್ಯಾಸವನ್ನು ಮಾಡ್ತಾ ಇದ್ರೆ ಭಗವಂತನನ್ನು ನಂಬುತ್ತೀರಾ. ಧ್ಯಾನಾಭ್ಯಾಸವನ್ನು ಮಾಡುವಾಗ ನಿಮ್ಮ ಆಧ್ಯಾತ್ಮಿಕ ಸ್ಥಿತಿ ಜಾಗೃತಿಯಾಗಿರುತ್ತೆ. ನಿಮ್ಮ ದೈವಿಕ ಗುಣಲಕ್ಷಣಗಳು, ನಿಮ್ಮ ದೈವಿಕ ಸಂಪತ್ತು ಎಂಬತಕ್ಕಂಥದ್ದೇನಿದೆ ಅದು ಎಚ್ಚರವಾಗಿರುತ್ತೆ. ಆ ಮೂಲಾಧಾರ ಚಕ್ರದಲ್ಲಿ ಗಣಪತಿ ಅನುಗ್ರಹ ಕೃಪೆ ಪ್ರಾಪ್ತಿಯಾಗಿರುತ್ತೆ. ಹಾಗಾಗಿ ಆಧ್ಯಾತ್ಮಿಕದಲ್ಲಿ ರುಚಿ, ಆಧ್ಯಾತ್ಮಿಕ ಕಾರ್ಯಗಳಲ್ಲಿ ಮನಸ್ಥಿತಿ, ಆಧ್ಯಾತ್ಮಿಕ ಕಾರ್ಯಗಳು ನಿಮಗೆ ಇಷ್ಟ ಆಗ್ತಕ್ಕಂಥದ್ದು, ತೃಪ್ತಿಯನ್ನು ನೀಡ್ತಕ್ಕಂಥದ್ದು, ಶಾಂತಿಯನ್ನು ನೀಡ್ತಕ್ಕಂಥದ್ದು, ಸಮಾಧಾನವನ್ನು ನೀಡ್ತಕ್ಕಂಥದ್ದು, ನೆಮ್ಮದಿಯನ್ನು ನೀಡ್ತಕ್ಕಂಥದ್ದು, ಜೀವ ದುಃಖದಿಂದ ಮುಕ್ತವಾಗ್ತಕ್ಕಂಥದ್ದು, ಕೋಪದಿಂದ ಮುಕ್ತವಾಗ್ತಕ್ಕಂಥದ್ದು, ಭಯದಿಂದ ಮುಕ್ತವಾಗ್ತಕ್ಕಂಥದ್ದು. ಯಾವುದು ಹಾನಿಕಾರಕ ಅರಿಷಡ್ವರ್ಗಗಳಿದ್ದಾವೆ, ಅರಿಷಡ್ವರ್ಗಗಳಿಂದ ಒಂದೊಂದಾಗಿ ಮುಕ್ತ ಆಗೋದಕ್ಕೆ ಮುಂಚೆ ನಿಮಗೆ ಪರೀಕ್ಷೆ ಲಭ್ಯವಾಗ್ತಾ ಅಂಥ ಘಟನಾವಳಿಗಳು ನಿರ್ಮಾಣ ಆಗ್ತವೆ. ಸಹಜವಾಗಿ ಅದರಲ್ಲಿ ದುಃಖ, ಸಂಕಟ, ಬಾಧೆ, ವೇದನೆ, ಕಷ್ಟ, ನಷ್ಟ, ದೇಹಕ್ಕೆ ರೋಗ ರುಜಿನಿ, ಮಾನಸಿಕ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆ, ಇದೆಲ್ಲ ಕೂಡ ನಿರ್ಮಾಣ ಆಗತ್ತೆ. ಯಾವಾಗ ನಿಮಗೆ ನೈಜ ಅನುಭವಗಳು ಪ್ರಾಪ್ತಿ ಆಗ್ತಾವೆ, ಆಗ ಅರಿಷಡ್ವರ್ಗಗಳಿಂದ ನೀವು ದೂರ ಆಗ್ತೀರ. ಯಾವುದು? ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಎಂಬತಕ್ಕಂತಹ ವಿಷಯಗಳಿಂದ, ವಿಚಾರಗಳಿಂದ, ಅಗೋಚರ ಶಕ್ತಿಗಳಿಂದ ನೀವು ಮುಕ್ತವಾಗ್ತೀರಿ. ಈ ಮುಕ್ತವಾಗುವಾಗ ಅಂತಹ ಸಂದರ್ಭದಲ್ಲಿ ನಿಮಗೆ ಪರೀಕ್ಷೆಗಳು ಜರುಗುತ್ತವೆ. ಆ ಕಾರಣದಿಂದ ದೈವಿಕ ಶಕ್ತಿ ನಿಮ್ಮಲ್ಲಿ ಜಾಗೃತಿಯಾಗಿರುವ ಕಾರಣ ಈ ಭೌತಿಕ ಲೋಕ ಮತ್ತು ಸೂಕ್ಷ್ಮ ಲೋಕವನ್ನು ನಿಮ್ಮ ಒಳಗಣ್ಣಿನಿಂದ ಏಕಸ್ಥಿತಿಯಲ್ಲಿ ನೋಡ್ತಕ್ಕಂಥ ಸಂದರ್ಭಗಳು ತಮಗೆ ಜರುಗುತ್ತವೆ. ಹಾಗಾಗಿ ಆ ಜರುಗುವಿಕೆ ಏನಿದೆ ಅದು ನಿಮ್ಮ ಆತ್ಮದ ಲಕ್ಷಣ, ನಿಮ್ಮ ಜೀವದ ಜಾಗೃತಿ, ಹಾಗೆ ನಿಮ್ಮ ಚಕ್ರದಲ್ಲಿನ ದೈವಶಕ್ತಿಯ ಜಾಗೃತಿ, ಕೃಪೆ ಕೂಡ ಆಗಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಹಿಡ್ಕೊಳ್ಳೋದು, ಆತ್ಮದ ಸಮಸ್ಯೆ ಯಾರಿಗೆ ದೇಹದಲ್ಲಿರುತ್ತೆ ಅಂತವರು ತಗೋಬೋದು. ಹಾಗೆ ಮನೆಗೆಲ್ಲ ಹರಡ್ಬೋದು. ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ತಂತ್ರಮಂತ್ರ ಬಾಧೆಗಳನ್ನು ಮಾಡಿದರೆ ಸಂಕಲ್ಪ ಮಾಡಿ ಹಾಕೋದ್ರಿಂದ ಈ ಆತ್ಮದ ಸಮಸ್ಯೆಗಳು ದೂರ ಆಗ್ತವೆ. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಫೋನ್ ನಂಬರ್ 6364205078, ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದ ಪಕ್ಷಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಜಾತಕ ಪರಿಶೀಲನೆ ಕೂಡ ಮಾಡಿಸ್ಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.